ಕುಷ್ಟಗಿ ತಾಲೂಕಾ ದೋಟಿಹಾಳ ಹಾಗೂ ಕೇಸೂರು ಗ್ರಾಮದ ನಾಗರಿಕರಿಂದ ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಮಂಗಳವಾರ ಉಗ್ರಗಾಮಿಗಳು ನಡೆಸಿದ ಹೇಯ ಕೃತ್ಯವನ್ನು ಖಂಡಿಸಿ ಉಗ್ರರ ದಾಳಿಗೆ ಬಲಿಯಾದ ಮಹನೀಯರಿಗೆ ಕ್ಯಾಂಡಲ್ ಬೆಳಗಿಸಿ ಶ್ರದ್ಧಾಂಜಲಿ ಸಲ್ಲಿಸಿ ನುಡಿನಮನ ಸಲ್ಲಿಸಲಾಯಿತು ಹಾಗೂ ಮೃತರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ನಿಮಿಷ ಮೌನಾಚರಣೆ ಮಾಡಲಾಯಿತು. ಇದೇ ವೇಳೆ ಮಾಜಿ ಎ.ಪಿ.ಎಮ್.ಸಿ. ನಿರ್ದೇಶಕರಾದ ಹನುಮಂತರಾವ್ ದೇಸಾಯಿ ಹಾಗೂ ಶಿಕ್ಷಕರಾದ ನಾಗರಾಜ್ ಶೆಟ್ಟರ್ ಹಾಗೂ ಇತರರು ಉಗ್ರರ ಹೀನ ಕೃತ್ಯವನ್ನು ಖಂಡಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಮೇಶ್ ಮಡಿವಾಳರ್, ಶಶಿಕುಮಾರ್ ಅಲ್ವಿ, ವಿಷ್ಣು ಅಂಗಡಿ, ಬಸವರಾಜ್ ಜಲಕಮಲದಿನ್ನಿ, ಮುತ್ತಣ್ಣ ಕಾಟಾಪುರ, ಬಸನಗೌಡ ಪಾಟೀಲ್ ಹಾಗೂ ಇತರರು ಇದ್ದರು. ಇದು GM news Kushtagi.
Bharat माता की बोलो, भारत माता की बोलो, भारत माता की। ಉಗ್ರ ಭಯೋತ್ಪಾದಕರಿಗೆ ದಿನಾಂಕ 22/4/2025ರಂದು ಕಾಶ್ಮೀರದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಹೀನ ಕೃತ್ಯವನ್ನು ಖಂಡಿಸಿ ಕೇಸೂರು ದೋಟಿಹಾಳ ಗ್ರಾಮದ ಹಿರಿಯರು ಹಾಗೂ ಯುವಕ ಮಿತ್ರರು ಅಲ್ಲಿರ್ತಕ್ಕಂಥ ಉಗ್ರರ ದಾಳಿಯನ್ನು ನಡೆಸಿ ಅತಿ ಹೀನಾಯವಾಗಿ ಕೊಂದಂತ ಘಟನೆ ನಡೆದಿದ್ದು, ಆ ಮೃತಪಟ್ಟವರಿಗೆ ಕೇಸೂರು ದೋಟಿಹಾಳ ಗ್ರಾಮದ ಹಿರಿಯರು ಹಾಗೂ ಯುವಕ ಮಿತ್ರರೆಲ್ಲರೂ ಸೇರಿ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದೀವಿ.
ಅಪ್ಪಾಜಿ, ಸ್ವಲ್ಪ ಮುಂದೆ ಬರೋ.
ಈ ಕಾರ್ಯಕ್ರಮದ ಕುರಿತು ಶಿಕ್ಷಕರಾದಂತ ನಾಗರಾಜ್ ಸರ್ ಅವರು ಒಂದೆರಡು ಮಾತು.
ದೇಶ ಯಾವುದನ್ನು ನಿರೀಕ್ಷೆ ಮಾಡಬಾರ್ದು ಅಂತ ಅನ್ಕೊಂಡಿರ್ತೀವಿ, ಅದೇ ಘಟನೆಗಳು ಪದೇ ಪದೇ ಆಗ್ತಾ ಇರೋದು ದೇಶದ ಒಂದು ಅತಿ ದೊಡ್ಡ ದುರಂತ. ಇವತ್ತು ದೇಶ ಈ ವಿಕೃತ ಮನಸ್ಸಿನಿರುವಂತಹ ಜಿಹಾದಿಗಳ ಮನಸ್ಥಿತಿ ಯಾವ ತರ ಇದೆ ಅನ್ನೋದನ್ನ ಮತ್ತೊಮ್ಮೆ ಅವರು ಪ್ರೂವ್ ಮಾಡಿಕೊಟ್ಟಿದ್ದಾರೆ. ಈ ಜಿಹಾದಿಗಳನ್ನ ನಾವು ಇಡೀ ಕೇವಲ ದೇಶದ ಪ್ರಧಾನಿ ಒಬ್ಬರೇ ನಿರ್ಮೂಲನೆ ಮಾಡೋ ಜವಾಬ್ದಾರಿ ಅಲ್ಲ, ಇಡೀ ದೇಶದ ರಕ್ಷಣಾ ವ್ಯವಸ್ಥೆ ಒಬ್ಬರೇ ನಿರ್ಮೂಲನೆ ಮಾಡೋದಲ್ಲ, ಪ್ರತಿಯೊಬ್ಬ ಭಾರತೀಯ ಮನಸ್ಸಿನಲ್ಲಿ ಕೂಡ ಇಂಥ ವಿಕೃತ ಇರುವಂತ ಈ ಒಂದು ಲಜ್ಜೆಗೆಟ್ಟಂತ ಜಿಹಾದಿ ಮನಸ್ಥಿತಿ ಇರುವಂತವ್ರನ್ನ ಪ್ರತಿಯೊಬ್ಬರು ಕೂಡ ನಾವು ಪ್ರತಿದಿನ ಅವ್ರನ್ನ ಕೊಲ್ಲುವಂತ ಕೆಲಸ ಮಾಡ್ಬೇಕು. ಯಾವ ರೀತಿ ಇವತ್ತು ಕಾಶ್ಮೀರದಲ್ಲಿ ಅವ್ರನ್ನ ಹುಡುಕಿ ಹುಡುಕಿ ಹೊಡೆಯಕತ್ತಾರ, ದೇಶದ ಒಳಗಿರುವಂತ ವಿಕೃತ ಜಿಹಾದಿಗಳನ್ನು ಕೂಡ ಅದೇ ರೀತಿ ಹುಡುಕಿ ಹುಡುಕಿ ಹೊಡುವಂತ ಕೆಲಸ ಅಂತ ಮಾಡ್ಬೇಕು. ಇಲ್ಲಾಂದ್ರೆ ಮುಂದಿನ ಒಂದು ಭರತ ಖಂಡ ಮುಂದೆ ನಾವು ಬಹಳ ಮೂಲವಾಗಿ ನಾವು ಬದುಕೋದೇ ಬಹಳ ಕಷ್ಟ ಆಗ್ಬಿಟ್ಟಿದೆ ಭಾರತದಲ್ಲಿ ಅನ್ನೋದನ್ನ ಅವ್ರು ಮತ್ತೊಮ್ಮೆ ಪ್ರೂಫ್ ಮಾಡಕತ್ತಾರೆ. ನಿಜವಾಗ್ಲೂ ನಮ್ಗೆ ಎಷ್ಟು ಒಂದು ಶೋಚನೀಯ ಸ್ಥಿತಿ ಅಂತಂದ್ರೆ, ಅವ್ರು ಹಿಂದೂಗಳು ಹೌದು ಅಲ್ಲ ಅಂತಿಕೊಂಡು ಹೇಳಿ ಹೇಳಿ ಹೊಡಿತಾರ ಅಂತಂದ್ರೆ, ಅವ್ರ ಒಂದು ವಿಕೃತ ಮನಸ್ಸಿಗೆ ನಾವೆಲ್ಲರೂ ಕೂಡ ಇವತ್ತು ನಾವು ವಿಕೃತಕ್ಕೆ ನಾವು ಸೇಡು ತೀರಿಸ್ಕೊಳ್ಳುವಂತ ವ್ಯವಸ್ಥೆ ಮಾಡ್ಕೊಳ್ಳೇಬೇಕು ನಾವು. ಇವತ್ತು ಭಾರತ ದೇಶ ಎಂದೂ ಕೂಡ ಹಿಂಸೆಯನ್ನು ಕೊಟ್ಟಂತ ದೇಶ ಅಲ್ವೇ ಅಲ್ಲ. ಇತಿಹಾಸ ಪುರಾಣಗಳಿಂದ ನೋಡ್ಕೊಂತ ಬಂದ್ರೆ ಭಾರತ ದೇಶ ಅಹಿಂಸಾವಾದಿ ಅಂತ ಸಿದ್ಧಾಂತವನ್ನು ಇಟ್ಕೊಂಡು ಬಂದಂತ ದೇಶ. ಇವತ್ತು ನಮ್ಮ ಭಾರತ ದೇಶ ಎಷ್ಟು ಒಂದು ಭಾರತೀಯರು, ಮೂಲ ಭಾರತೀಯರಾಗಿರುವಂತ ನಾವೆಲ್ಲರೂ ಕೂಡ ಎಂತ ಒಂದು ಕಷ್ಟ ಜೀವನ ಮಾಡ್ಬೇಕನ್ನೋ ಒಂದು ಸ್ಥಿತಿ ಬರ್ತಾ ಇದೆ. ನಿಜವಾಗ್ಲೂ ನಾವು ಕಾಶ್ಮೀರಕ್ಕ ಅವಾಗೆಲ್ಲ ನಾವೆಲ್ಲ ಕೇಳ್ತಿದ್ವಿ ಕಾಶ್ಮೀರದಲ್ಲಿ ಹೋಗೋದೇ ಕಷ್ಟ ಅಂತ ತಿಳ್ಕೊಂಡು. ಬಾಂಬೆ ಮತ್ತು ರೋಜಾ ಸಿನಿಮಾಗಳು ನೋಡಿದಾಗ ನಾವೆಲ್ಲ ಅನಿಸ್ತಿತ್ತು, ಇವತ್ತು ಕಾಶ್ಮೀರದಲ್ಲಿ ಕಾಲಿಡಕ್ಕೆ ಆಗ್ತಿದ್ದಿಲ್ಲ ಬೇರೆ ಜನ. ಅಂಥದನ್ನ ಇವತ್ತು ಪ್ರಧಾನಿ ಅವರು 370 ಅಂತ ತೆಗೆದಾಗಿಂದ ಅದೊಂದು ಒಳ್ಳೆ ಕಾಶ್ಮೀರ ಅನ್ನೋದು ಒಂದು ಸ್ವರ್ಗವಾಸಿ, ಭಾರತೀಯರಿಗೆ ಸ್ವರ್ಗವಾಸಿ ಆಗಿತ್ತು ಅನ್ಕೊಂಡಿರುವಂತ ಒಂದು ಪ್ರವಾಸಿ ತಾಣ. ಇವತ್ತು ಎಲ್ಲ ಭಾರತೀಯರು ಕೂಡ ಅಲ್ಲಿ ವ್ಯಾಪಾರ ಮಾಡೋದಾಗ್ಲಿ ಮತ್ತೆ ಪ್ರವಾಸೋದ್ಯಮ ಆಗಿರ್ಬೋದು ಎಲ್ಲವನ್ನು ಮಾಡುವಂತ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಇಂಥ ಒಂದು ಒಳ್ಳೆ ವಾತಾವರಣವನ್ನು ಕೆಡಿಸಿದಂತ ಒಂದು ಹೇಯ ಕೃತ್ಯ ಮಾಡಿದಂತ ಆ ಜಿಹಾದಿಗಳಿಗೆ ನಮ್ಮೆಲ್ಲರ ಒಂದು ಶಾಪ ಜೊತೆಗೆ ಆ ಎಲ್ಲ ಒಂದು ವೀರ ಮರಣವನ್ನಪ್ಪಿದಂತ ಅವರ ಒಂದು ಉಗ್ರಗಾಮಿಗಳ ಒಂದು ಕೃತ್ಯಕ್ಕೆ ವೀರ ಮರಣವನ್ನಪ್ಪಿದಂತ ಎಲ್ಲ ಒಂದು ನಮ್ಮ ಭಾರತೀಯ ಮನಸ್ಸುಗಳನ್ನ ಎಲ್ಲ ಒಂದು ಕಣ್ಣೀರಿನ ಶೋಕಿಯಲ್ಲಿ ತಲುಪಿಸಿದಂತ ಮಾಡಿದಂತ ಒಂದು ಉಗ್ರಗಾಮಿಗಳಿಗೆಲ್ಲ ನಾವೆಲ್ಲರೂ ಕೂಡ ಅವರಿಗೆ ಶಾಪ ಹಾಕುತ್ತಾ ಆ ವೀರ ಮರಣವನ್ನಪ್ಪಿದಂತ ಎಲ್ಲ ಒಂದು ಈ ನಮ್ಮ ಸಹೋದರರಿಗೆ ನಾವು ಆ ದೇವರವರ ಆತ್ಮಕ್ಕೆ ಶಾಂತಿ ಕೊಳ್ಳಿ, ಮುಂದೆ ಈ ದೇಶ ಇಂಥ ಸ್ಥಿತಿಗಳನ್ನು ನೋಡದೆ ಆಗಲಿ ಅನ್ನೋ ಒಂದು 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 ಸಂಕಲ್ಪವನ್ನು ಮಾಡೋಣ. ಎಲ್ಲರೂ ಕೂಡ ನಾವು ಬೇರೆ ಒಂದು ರಕ್ಷಣಾ ವ್ಯವಸ್ಥೆ ಅಷ್ಟೇ ನಮ್ಮ ಭಾರತೀಯರನ್ನ ಕಾಪಾಡೋದಲ್ಲ, ಪ್ರತಿಯೊಬ್ಬರು ಕೂಡ ನಾವು ಕೂಡ ನಮ್ಮ ನಮ್ಮ ಭಾರತೀಯರನ್ನ ಕಾಪಾಡುವಂತ ಕೆಲಸ ಆಗ್ಬೇಕಂತಕೊಂಡು ಹೇಳ್ತಾ ಇವತ್ತಿನ ಒಂದು ದುಃಖದ ಒಂದು ಸನ್ನಿವೇಶದಲ್ಲಿ ನನಗೆ ನಿಜವಾಗಲೂ ಕೂಡ ಒಂದು ಶೋಚನೀಯ ಸ್ಥಿತಿಯಲ್ಲಿ ನಾವು ಮಾತಾಡುವಂತ ಸ್ಥಿತಿ ಬರ್ತಾ ಇದೆ. ಇದು ಇನ್ನೇ ಮಾಡಬಾರ್ದು ಅಂತ ಮರುಕಳಿಸಬಾರ್ದು, ಇದಕ್ಕೆ ಅಂತ್ಯ ಆಡ್ಬೇಕು. ಬರೇ ದೇಶ ಒಂದೇ ಅಂತ್ಯ ಆಡೋದಲ್ಲ, ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಪ್ರಧಾನಿಯವರಿಗೆ ನಾವೆಲ್ಲರೂ ಕೂಡ ನಾವು ಈ ಸಂದರ್ಭದಲ್ಲಿ ಭಾರತೀಯರೆಲ್ಲರೂ ಕೂಡ ನಿಮ್ ಜೊತೆಗೆ ಇರ್ತೀವಿ, ನೀವು ತೆಗೆದುಕೊಳ್ಳುವಂತ ನಿರ್ಧಾರದಿಂದ ನಾವೆಲ್ಲರೂ ನಿಮ್ಗ ಬೆನ್ನೆಲುಬಾಗಿರ್ತೀವಿ ಅಂತ ತಿಳ್ಕೊಂಡು ಹೇಳ್ತಾ ನಾನು ಈ ಒಂದು ದುಃಖದ ನಮನಗಳನ್ನ ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಘಟನೆಯನ್ನ ನಿರೀಕ್ಷೆ ಮಾಡಿರಲಿಲ್ಲ. ಅಂತ ಘಟನೆ ಮಾಡತಕ್ಕಂತ ಯಾರೇ ಇರಲಿ ಇವತ್ತು ದಿವಸ ಅಂತ ಉಗ್ರರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಬೇಕು. ಅವರು ಯಾವುದೇ ತೀರ್ಮಾನ ತಗೊಂಡು ಆ ತೀರ್ಮಾನಕ್ಕೆ ನಾವೆಲ್ಲ ಹಿಂದೂಗಳು ತಯಾರಾಗಿರ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇದೀಗ ತಾನೇ ಬಂದಿರತಕ್ಕಂಥ ಸುದ್ದಿಯಲ್ಲಿ ನಮ್ಮ ಭಾರತದ ಒಬ್ಬ ಯೋಧ ಪಾಕಿಸ್ತಾನದ ಒಂದು ಬಾರ್ಡರ್ನ ಅಚಾನಕ್ ಪ್ರವೇಶ ಮಾಡಿದಾಗ ಆ ಒಂದು ಯೋಧನನ್ನ ಪಾಕಿಸ್ತಾನ ಸೇನೆ ಸೆರೆ ಹಿಡಿದಿದೆ. ಅದನ್ನು ಕೂಡ ಅವರು ತಮ್ಮ ಸಮಾಧಾನದಿಂದ ಏನೋ ಒಂದು ಭಾರತ ಮತ್ತು ಪಾಕಿಸ್ತಾನ ಧ್ವಜ ಸಮಿತಿ ಇದೆ, ಆ ಸಮಿತಿಯಲ್ಲಿ ಚರ್ಚೆ ನಡೆಸ್ತಾ ಇದ್ದಾರೆ. ಆ ಚರ್ಚೆಯನ್ನು ಕೂಡ ಆ ಒಂದು ಯೋಧನ ಒಂದು ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದಾಗೆ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಾಗೆ ಆ ಯೋಧನೆ ಕೂಡ ಬಿಡುಗಡೆ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೂಡ ಭಗವಂತನ ಪ್ರಾರ್ಥನೆ ಮಾಡ್ಕೊತೀನಿ. ಆ ಒಂದು ಪ್ರಧಾನಮಂತ್ರಿ ಏನ್ ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ಈ ಒಂದು ನಾವೇನೆಲ್ಲರೂ ಕೂಡ ಸಹ ಕೇಸು ದೋಟದಲ್ಲಿ ಜಾತ್ಯತೀತವಾಗಿ ನಾವು ಕಲ್ತಿದ್ದೀವಿ. ಈ ಒಂದು ಮುಂಬತ್ತಿಯನ್ನ ನಾವೇನು ಹಿಡಿದಿದ್ದೀವಿ, ಇದರ ಮೇಲೆ ಪ್ರಮಾಣ ಪೂರ್ವಕ ಮಾಡಿ ಅವರು ತೆಗೆದುಕೊಳ್ಳುವಂತ ತೀರ್ಮಾನಕ್ಕೆ ನಾವೆಲ್ಲರೂ ಕಟಿಬದ್ಧರಾಗಿರ್ತೀವಿ ಅಂತ ಹೇಳಿ ಇಲ್ಲಿಂದ ಕೂಡ ನಾವು ಭಾರತ ಸರ್ಕಾರಕ್ಕೆ ಸಂದೇಶವನ್ನು ಕಳಿಸ್ಬೇಕಂತ ಹೇಳಿ ನಾನು ತಮ್ಮೆಲ್ಲರೂ ಕೂಡ ವಿನಂತಿ ಮಾಡಿಕೊಂಡು, ಏನು ಇಂಥ ಒಂದು ಘಟನೆಯಲ್ಲೂ ಕೂಡ ನಾವು ಕೂಡ ಇದನ್ನ ಈ ಕಾರ್ಯಕ್ರಮವನ್ನು ನಿರ್ಣಯ ಮಾಡಬೇಕಾಗಿತ್ತು. ಅದರಲ್ಲೂ ಕೂಡ ಕರ್ನಾಟಕದ ಒಬ್ಬ ಸಚಿವರು ಸುಮಾರು 180 ಜನ ನಮ್ಮ ಕರ್ನಾಟಕದ ಒಂದು ಪ್ರವಾಸಿಗಳಲ್ಲಿ ಏನು ಹೋಗಿದ್ರು ಅವರನ್ನೆಲ್ಲರೂ ಕೂಡ ಸುರಕ್ಷಿತವಾಗಿ ನಮ್ಮ ಬೆಂಗಳೂರಿಗೆ ಒಂದೇ ವಿಮಾನದಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ಸಂದರ್ಭ ಹೇಳಿ, ಇಂಥ ಒಂದು ಘಟನೆ ನಡೀತಕ್ಕಂಥದ್ದು ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿಲ್ಲ. ಇಂಥ ಘಟನೆಯನ್ನು ಕೂಡ ನಮ್ಮ ಎಲ್ಲೇ ದೂರದ ಜಮ್ಮು ಕಾಶ್ಮೀರದಲ್ಲಾದ್ರೂ ಕೂಡ ದೋಟಾಳದಲ್ಲಿ ಕೂಡ ಅದಕ್ಕೆ ನಾವೆಲ್ಲರೂ ಕೂಡ ಸಪೋರ್ಟ್ ಆಗಿ ನಿಂತಿರ್ತೀವಿ ಅಂತ ಹೇಳಿ ಇಂಥ ಒಂದು ಕಾರ್ಯಕ್ರಮ ಅಂತ ಆಯೋಜನೆ ಮಾಡಿದ್ದೀರಿ. ಇಂಥ ಎಲ್ಲ ಯುವಕರಿಗೂ ಕೂಡ ಮಾದರಿಯಾಗಿರ್ಲಿ ಅಂತ ಹೇಳಿ ಸಂದರ್ಭ ಹೇಳಿ ನನಗೆ ಮಾತನಾಡಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಹೇಳಿ ನಾನು ನಾಲ್ಕು ಮಾತುಗಳ ವಿರಾಮ ಹೇಳ್ತಿದ್ದೀನಿ.
ಈ ಕಾರ್ಯಕ್ರಮದ ಕುರಿತು ಮಾತನಾಡಿರ್ತಕ್ಕಂಥ ಹನುಮಂತರಾವ್ ದೇಸಾಯಿ ಅಣ್ಣವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಈಗ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಏನು ಗುಂಡಿನ ದಾಳಿಗೆ ಬಲಿಯಾಗಿದ್ದಾರೆ, ಅವರಿಗೆ ಶ್ರದ್ಧಾಂಜಲಿ ಅರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಶಿಕ್ಷಣವರು ನಡೆಸಿಕೊಡ್ಬೇಕಾಗಿ.
ಈ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಘಟನೆಯಲ್ಲಿ 20ಕ್ಕೂ ಹೆಚ್ಚು ಭಾರತೀಯರು ಮೃತಪಟ್ಟಿರುವ ಕಾರಣ ಅವರೆಲ್ಲ ಕುಟುಂಬಕ್ಕೆ ಆ ದೇವರು ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಅಂತ ಹೇಳ್ತಾ, ಆ ಒಂದು ಮೃತಪಟ್ಟಂತ ಎಲ್ಲರಿಗೂ ಒಂದು ನಿಮಿಷದ ಮೌನವನ್ನು ಆಚರಿಸುವ ಮೂಲಕ ಭಾವಪೂರ್ಣ ನಮನಗಳನ್ನ ಸಲ್ಲಿಸೋಣ. ಪ್ರಾರಂಭ.